ಸುಳ್ಳು ಎಫ್ಐಆರ್ ವಕೀಲರ ಆಕ್ರೋಶ. ಸುಳ್ಳು ದೂರಿನ ಮೇರೆಗೆ ರಾಮನಗರ ಐಜೂರು ಪೊಲೀಸರು ವಕೀಲರ ಸಂಘದ ನಲವತ್ತೈದು ಮಂದಿ ವಿರುದ್ಧ ಎಫ್ಐಆರ್ ದಾಖಲಿಸಿರುವುದನ್ನು ಖಂಡಿಸಿ ಚಳ್ಳಕೆರೆ ತಹಸೀಲ್ದಾರ್ಗೆ ಮನವಿ ಪತ್ರ ಕೊಡುತ್ತಿದ್ದೇವೆ ಎಂದು ವಕೀಲರ ಸಂಘದ ಅಧ್ಯಕ್ಷ ನಾಗರಾಜ್ ಹೇಳಿದರು. ಇವರು ನಗರದ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿ ಮಾತನಾಡಿದ ಇವರು, ರಾಮನಗರ ಜಿಲ್ಲಾ ವಕೀಲರ ಸಂಘದ ನಲವತ್ತು ಜನ ವಕೀಲರ ಮೇಲೆ ಮಾಡಿರುವ ಪೊಲೀಸರು ಠಾಣಾಧಿಕಾರಿಯಾದ ಸೇಠ ತನ್ವೀರ್ ಹುಸೇನ್ ಅವರನ್ನು ಅಮಾನತು ಮಾಡಬೇಕು. ದಿನಾಂಕ ಹನ್ನೆರಡು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಲವತ್ತು ವಕೀಲರ ಮೇಲೆ ಸುಳ್ಳು ಕೇಸನ್ನ ದಾಖಲೆ ಮಾಡಿದ್ದಾರೆ. ಕೇಸ್ ಸಂಖ್ಯೆ ಒಂಬತ್ತು ಬಾರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿರುದ್ಧ ಐಜೂರು ಪೊಲೀಸರು ಠಾಣೆಯ ಠಾಣಾಧಿಕಾರಿಯಾದ ಸೈಯದ್ ತನ್ವೀರ್ ಅವರನ್ನ ಅಮಾನತು ಮಾಡುವಂತೆ ರಾಮನಗರ ಜಿಲ್ಲಾ ವಕೀಲರ ಸಂಘವು ನಿರಂತರವಾಗಿ ನ್ಯಾಯದ ಕಾರ್ಯಕಲಾಪಗಳಿಗೆ ತೊಂದರೆ ಮಾಡದಂತೆ ಶಾಂತಿಯುತವಾಗಿ ಸಂಘದ ಆವರಣದಲ್ಲಿ ಧರಣಿ ನಡೆಸಿದರು. ಈ ಕಾರಣದಿಂದಾಗಿ ಫೇಸ್ಬುಕ್ ಪೇಜ್ನಲ್ಲಿ ವಕೀಲರಿಗೆ ಅವಹೇಳನಕಾರಿ ಮಾತುಗಳನ್ನು ಹೇಳಿ ವಕೀಲ ವೃತ್ತಿಗೆ ಗೌರವ ತಂದಿದೆ ಎಂದು ತಿಳಿಸಿದರು. ಇಂಥವರ ಮೇಲೆ ಕಾನೂನು ಶಿಸ್ತಿನ ಕ್ರಮ ತೆಗೆದುಕೊಳ್ಳಬೇಕು, ಇಲ್ಲವಾದರೆ ಇನ್ನು ಮುಂದಿನ ದಿನಗಳಲ್ಲಿ ಉಗ್ರ ಪ್ರತಿಭಟನೆ ಮಾಡುವುದಾಗಿ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ವಕೀಲ ಬೋರ್ನಾಯಕ್ ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು. ಇನ್ನು ಈ ವೇಳೆ ವಕೀಲರ ಸಂಘದ ಉಪಾಧ್ಯಕ್ಷ ಪಾಲಯ್ಯ, ಪ್ರಧಾನ ಕಾರ್ಯದರ್ಶಿ ಸಿದ್ದರಾಜು, ರಾಮಕೃಷ್ಣ ಎನ್, ಬೀರಣ್ಣ, ನಾಗರಾಜ್, ಹನುಮಂತ ರಾಯ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Mounesh Achar, N K S T V four news, Challakere.
ಈಗ ಮಾತಾಡಿದ್ರಲ್ಲ, ಅದನ್ನ ಹೇಳಿ.
ಓಕೆ,
ತಾವು ನೀಡಿರುವ
ಎಲ್ಲ ಟಿ ಮೀಡಿಯಾ
ಒಂದು ನಿಮಿಷ ಹೇಳಿ.
ಮನವಿ
ಕಳಿಸ್. ಹಾಂ, ಹೇಳಿ.
ರಾಮ
ಮನವಿಯನ್ನು
ಇಲ್ಲಿ ಇರು, ಸಾಹೇಬ್ರು ಮಾತಾಡಿ.
ರಾಮನಗರ ಜಿಲ್ಲಾ ವಕೀಲರ ಸಂಘದಿಂದ ಅಲ್ಲಾಗಿರ್ತಕ್ಕಂಥ ಎಫ್ ಐ ಆರ್ ಬಗ್ಗೆ ಮತ್ತು ಅಲ್ಲಾಗಿರ್ತಕ್ಕಂಥ ಜುಡಿಷಿಯಲ್ ನಿಂದನೆ ಬಗ್ಗೆ ಅವರು ಕ್ರಮ ತಗೊಳ್ಬೇಕು ಅಂತ ಹೇಳಿ ನಮಗೆಲ್ಲರೂ ಕೂಡ ಇಡೀ ಸ್ಟೇಟ್ಗೂ ಕೂಡ ಕರೆ ಕೊಟ್ಟಿದ್ದಾರೆ. ಇವತ್ತು ಒಂದು ದಿನದ ಮಟ್ಟಿಗೆ ಕಾರ್ಯಕಲಾಪಗಳಿಂದ ದೂರ ಉಳಿಬೇಕಂತ. ಕಾರಣ ಏನಂದರೆ, ಅಲ್ಲಿ ಜ್ಞಾನವಾಪಿ ಮಸೀದಿನಲ್ಲಿ ಕೊಟ್ಟಂಥ ತೀರ್ಪಿನ ವಿರುದ್ಧ ಮಾತಾಡೋ ಸಂದರ್ಭದಲ್ಲಿ ಅಲ್ಲಿ ಅಲ್ಲಿನ ಒಬ್ಬ ವಕೀಲರು ತೀರಾ ಕೆಳಮಟ್ಟದಲ್ಲಿ ಮಾತಾ ಅಂದರೆ ಜುಡಿಷಿಯರಿ ಬಗ್ಗೆ ಕೆಳಗೆ ಮಾತಾಡಿರೋದು ಕಾರಣಕ್ಕೋಸ್ಕರ ನಮ್ಮ ಸ್ಟ್ರೈಕೆ ವಿನಃ ಬೇರೆ ಯಾವುದೂ ಅಲ್ಲ. ಈ ವಕೀಲರಲ್ಲಿ ಅಥವಾ ಪಕ್ಷಗಾರರ ಮಧ್ಯೆ ಇರ್ತಕ್ಕಂಥದ್ದು ಏನೇ ಇದ್ರೂ ಕೂಡ ಅದು ನಮಗೇನು ಅದು ಬರೋದಿಲ್ಲ. ಇಲ್ಲಿ ಇಲ್ಲಿ ಮೊದಲನೇದಾಗಿರ್ತಕ್ಕಂಥದ್ದು ಜುಡಿಷಿಯರಿಯನ್ನು ಅವಹೇಳನ ಮಾಡಿರೋದ್ರಿಂದ ಜಿಲ್ಲಾ ನ್ಯಾಯಾಧೀಶರನ್ನು ಬಳಸಿರ್ತಕ್ಕಂಥ ಪದಗಳು ಅಷ್ಟು ಅವಹೇಳನವಾಗಿದ್ದಾವೆ. ಅದನ್ನೆಲ್ಲ ಫೇಸ್ಬುಕ್ಕಲ್ಲಿ ಬಿಟ್ಟಿದ್ದಾರಂತೆ. ಇವತ್ತು ಜಿಲ್ಲಾ ನ್ಯಾಯಾಲಯಕ್ಕೆ ಮಾಡ್ತಾರೆ, ನಾಳೆ ಹೈಕೋರ್ಟಿಗೆ ಮಾಡ್ತಾರೆ, ನಾಳೆ ಸುಪ್ರೀಂ ಕೋರ್ಟಿಗೆ ಮಾಡ್ತಾರೆ. ಇದರ ಅರ್ಥ ಏನಂದರೆ ಜುಡಿಷಿಯರಿಯ ಮರ್ಯಾದೆ ಗೌರವ ಕಾಪಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಒಬ್ಬ ವಕೀಲರುಗಳಾಗಿ ನಾವೇ ಜುಡಿಷಿಯರಿ ಬಗ್ಗೆ ಅಷ್ಟೊಂದು ಕಳಂಕರವಾಗಿ ಮಾತಾಡಿದ್ದೆ ಆದರೆ ನಾಳೆ ಜುಡಿಷಿಯರಿ ಬಗ್ಗೆ ಸಾಮಾನ್ಯ ಜನದ ಅಭಿಪ್ರಾಯ ಏನಾಗುತ್ತೆ ಅನ್ನೋದನ್ನು ಖಂಡಿಸೋದಕ್ಕೋಸ್ಕರ, ಅದನ್ನು ತಿಳಿಸೋದಕ್ಕೋಸ್ಕರ ನಾವು ಜುಡಿಷಿಯರಿಯ ಯಾವತ್ತೂ ಕೂಡ ಆ ಒಂದು ಸ್ಥಾನವನ್ನು, ಅದರ ಜವಾಬ್ದಾರಿಯನ್ನು ಕಾಪಾಡಬೇಕು ಅನ್ನೋ ಕಾರಣಕ್ಕೋಸ್ಕರ, ಅವ್ರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳ್ರಿ ಅನ್ನೋ ಕಾರಣಕ್ಕೋಸ್ಕರ ನಾವು ಈ ಮನವಿಯನ್ನು ಕೊಡ್ತಾ, ರಾಮನಗರ ಜಿಲ್ಲಾ ವಕೀಲರ ಸಂಘದವ್ರು ಮಾ ಜಿಲ್ಲಾ ರಾಮನಗರ ವಕೀಲರ ಸಂಘದವ್ರು ಮಾಡ್ತಕ್ಕಂಥ ಏನು ಪ್ರತಿಭಟನೆ ಇದೆ, ಅದಕ್ಕೆ ನೈತಿಕವಾಗಿ ಬೆಂಬಲ ಕೊಡೋದಕ್ಕೋಸ್ಕರ ನಾವು ಇದನ್ನು ಮೆಮೊರಂಡಮನ್ನು ಕೊಟ್ಟು ಇದನ್ನು ದಯವಿಟ್ಟು ಸರ್ಕಾರಕ್ಕೆ ತಿಳಿಸಿ ಇದರ ಮುಂದಿನ ಕ್ರಮ ಏನಾಯ್ತು ಅನ್ನೋದನ್ನು ನಮಗೂ ಕೂಡ ಮಾಹಿತಿ ಕೊಡ್ರಿ ಅಂತ ಹೇಳಿ ಮಾನ್ಯ ತಹಶೀಲ್ದಾರ್ ಪರವಾಗಿ ಇವತ್ತಿಲ್ಲಿ ಹಾಜರಿರ್ತಕ್ಕಂಥ ಏನು ತಹಶೀಲ್ದಾರ್ ಇದ್ದಾರೆ, ಶಿರಸ್ತೆದಾರ್ ಇದ್ದಾರೆ, ಅವ್ರಿಗೆ ಕೊಡ್ತಾ ಇದ್ದೀವಿ ಸರ್.
ನೀವು ರಿಪ್ಲೈ ಮಾಡಿ.
ತಾವು ನೀಡಿರುವ ಮನವಿಯನ್ನು ಇವತ್ತೇ ಮೇಲಧಿಕಾರಿಗೆ ಕಳಿಸ್ಕೊಡ್ತೀವಿ.